ಆತ್ಮೀಯ SSLC ವಿದ್ಯಾರ್ಥಿಗಳೇ, 2024-25ರಲ್ಲಿ SSLC ಪರೀಕ್ಷೆಯನ್ನು ಬರೀತಾ ಇರುವಂಥ ವಿದ್ಯಾರ್ಥಿಗಳಿಗಾಗಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರಬಹುದಾದಂಥ ವ್ಯತ್ಯಾಸದ ಪ್ರಶ್ನೆಗಳನ್ನು ಕುರಿತು ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸ್ತಾ ಹೋಗ್ತೇನೆ. ಸಾಮಾನ್ಯವಾಗಿ ವ್ಯತ್ಯಾಸಗಳನ್ನು ತಾವು ಅಕ್ಕಪಕ್ಕದಲ್ಲೇ ಬರಿಬೇಕಾಗತ್ತೆ, ಅಂದರೆ ಒಂದರ ಪಕ್ಕದಲ್ಲಿ ಒಂದು ಇರುವಂತೆ ನೀವು ಉತ್ತರವನ್ನು ಬರಿಬೇಕಾಗತ್ತೆ. ಹಾಗಾದರೆ ಬನ್ನಿ, ಯಾವ್ಯಾವ ಪ್ರಶ್ನೆಗಳು ಇಲ್ಲಿ ವ್ಯತ್ಯಾಸಕ್ಕೆ ಕೇಳಬಹುದು ಸಮಾಜ ವಿಜ್ಞಾನದಲ್ಲಿ ಅನ್ನುವುದನ್ನು ನೋಡ್ತಾ ಹೋಗೋದಾದರೆ, ಇತಿಹಾಸದಲ್ಲಿ ಬಂದಾಗ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಅನ್ನುವಂತಹ ಪಾಠದಲ್ಲಿ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳ ವ್ಯತ್ಯಾಸವನ್ನು ತಿಳಿಸಬೇಕಾಗತ್ತೆ. ಸಾಮಾನ್ಯವಾಗಿ ಪ್ರಶ್ನೆಯನ್ನು ರೈತವಾರಿ ಪದ್ಧತಿಯು ಜಮೀನ್ದಾರಿ ಪದ್ಧತಿಗಿಂತ ಹೇಗೆ ಭಿನ್ನವಾಗಿದೆ ಅಂತೇಳಿ ಕೇಳ್ತಾರೆ. ಇಲ್ಲ ಅಂತಂದರೆ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತೇಳಿ ಈ ರೀತಿಯಾಗಿ ನೇರವಾಗಿ ಪ್ರಶ್ನೆಗಳನ್ನು ಕೇಳಬಹುದಾಗಿದೆ. ಹಾಗಾದರೆ ಇದಕ್ಕೆ ಉತ್ತರವನ್ನು ಹೇಗೆ ಬರೆಯುವುದು ಅನ್ನೋದನ್ನು ನೋಡಿದಾಗ, ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳನ್ನು ಒಂದೊಂದು ಕಡೆಗೆ ಪಟ್ಟಿ ಮಾಡ್ತಾ ಹೋಗ್ತೀರಿ, ಅದರ ಲಕ್ಷಣಗಳನ್ನು ಪಟ್ಟಿ ಮಾಡ್ತೀರಿ. ವ್ಯತ್ಯಾಸಗಳಲ್ಲಿ ಸಾಮಾನ್ಯವಾಗಿ ಬರೆಯುವಂಥದ್ದು ಅವುಗಳ ಲಕ್ಷಣಗಳನ್ನು ಬರಿತೀರಿ. ಉದಾಹರಣೆಗೆ ಆ ಜಮೀನ್ದಾರಿ ಪದ್ಧತಿ ಈ ಕಡೆಗಿದೆ, ಈ ಕಡೆಗೆ ರೈತವಾರಿ ಪದ್ಧತಿ ಇದೆ ಅಂತಂದಾಗ, ಸೊ ಜಮೀನ್ದಾರಿ ಪದ್ಧತಿ ಕಡೆಗೆ ಕಾರ್ನ್ವಾಲಿಸ್ನಿಂದ ಇದನ್ನು ಬಂಗಾಳದಲ್ಲಿ ಜಾರಿಗೆ ತರಲಾಯಿತು. ಈ ಕಡೆಗೆ ರೈತವಾರಿ ಪದ್ಧತಿಯನ್ನು ಅಲೆಕ್ಸಾಂಡರ್ ರೀಡ್ ಬಾರಾಮಹಲ್ ಪ್ರಾಂತದಲ್ಲಿ ಇದನ್ನು ಜಾರಿಗೆ ತರ್ತಾರೆ. ಜಮೀನ್ದಾರಿ ಪದ್ಧತಿ ವಾರ್ಷಿಕವಾಗಿ ನಿರ್ದಿಷ್ಟ ಕಂದಾಯ ಪಡೆಯುವ ಉದ್ದೇಶವನ್ನು ಹೊಂದಿತ್ತು. ರೈತವಾರಿ ಪದ್ಧತಿ ಸರ್ಕಾರಕ್ಕೆ ನೇರವಾಗಿ ತೆರಿಗೆಯನ್ನು ಪಾವತಿ ಮಾಡಲಾಗ್ತಾ ಇತ್ತು. ಜಮೀನ್ದಾರಿ ಪದ್ಧತಿಯಲ್ಲಿ ಜಮೀನ್ದಾರ ಭೂಮಾಲೀಕನಾದರೆ, ಸೊ ರೈತವಾರಿ ಪದ್ಧತಿಯಲ್ಲಿ ರೈತ ಭೂಮಿಯ ಮಾಲೀಕನಾಗಿದ್ದ. ಜಮೀನ್ದಾರಿ ಪದ್ಧತಿಯಲ್ಲಿ ರೈತರಿಂದ ಅಧಿಕ ತೆರಿಗೆಯನ್ನು ವಸೂಲಿ ಮಾಡಲಾಗ್ತಾ ಇತ್ತು. ಸೊ ರೈತವಾರಿ ಪದ್ಧತಿಯಲ್ಲಿ ಸರ್ಕಾರ ಮತ್ತು ರೈತರ ನಡುವೆ ನೇರ ಸಂಪರ್ಕ ಇತ್ತು, ಹಾಗಾಗಿ ನೇರವಾಗಿ ರೈತರೇ ತೆರಿಗೆಯನ್ನು ತುಂಬ್ತಾ ಇದ್ರು. ಜಮೀನ್ದಾರಿ ಪದ್ಧತಿಯಲ್ಲಿ ಜಮೀನ್ದಾರರು ಮತ್ತು ಬ್ರಿಟಿಷರಿಗೆ ಲಾಭ ಆದರೆ, ರೈತವಾರಿ ಪದ್ಧತಿಯಲ್ಲಿ ರೈತರ ಶೋಷಣೆ ಆದರೂ ಕೂಡ ಉಳುವವನೇ ಭೂಮಿಯ ಒಡೆಯ ಆದ ಅನ್ನುವುದನ್ನು ನಾವಿಲ್ಲಿ ಪಟ್ಟಿ ಮಾಡಿ ಬರಿತೀವಿ. ಕೂಲಿ ಸಹಿತ ದುಡಿಮೆ ಮತ್ತು ಕೂಲಿ ರಹಿತ ದುಡಿಮೆ ಅಥವಾ ವೇತನ ಸಹಿತ ದುಡಿಮೆ ಮತ್ತು ವೇತನ ರಹಿತ ದುಡಿಮೆಯ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಕೂಲಿ ಸಹಿತ ದುಡಿಮೆ, ಕೂಲಿ ರಹಿತ ದುಡಿಮೆ ಅಂದಾಗ, ಕೂಲಿ ಸಹಿತ ದುಡಿಮೆ ಅಂತ ಅಂದರೆ ಅದೇನು, ಅದರ ಅರ್ಥ ಬರಿಬೇಕು, ಅದಕ್ಕೆ ಉದಾಹರಣೆಯಾಗಿ ಕೆಲವು ವೃತ್ತಿಗಳನ್ನ ಬರಿಬೇಕು. ಈ ಕಡೆಗೆ ಕೂಲಿ ಸಹಿತ ರಹಿತ ದುಡಿಮೆ ಅಂತಂದರೆ ಏನು, ಅದರ ಅರ್ಥ ಬರಿಬೇಕು ಮತ್ತು ಅದರ ಉದಾಹರಣೆಗಳನ್ನು ಬರಿಬೇಕಾಗತ್ತೆ. ಈಗ ಕೂಲಿ ಸಹಿತ ದುಡಿಮೆ ಅಂತಂದರೆ ಆರ್ಥಿಕ ಲಾಭದ ಉದ್ದೇಶಕ್ಕಾಗಿ ಮಾಡುವ ಕೆಲಸಕ್ಕೆ, ಆರ್ಥಿಕ ಲಾಭದ ಉದ್ದೇಶಕ್ಕಾಗಿ ಮಾಡುವ ಕೆಲಸಕ್ಕೆ ಕೂಲಿ ಸಹಿತ ದುಡಿಮೆ ಅಂತೇಳಿ ಕರೀತಾರೆ. ಉದಾಹರಣೆಗೆ ಶಿಕ್ಷಕ ಇರ್ಬೋದು, ಪೊಲೀಸ್ ಇರ್ಬೋದು, ವೈದ್ಯರಿರ್ಬೋದು, ಇವೆಲ್ಲ ಕೂಲಿ ಸಹಿತ ದುಡಿಮೆಗಳಲ್ಲಿ ಬರ್ತವೆ. ಸೊ ಅದಕ್ಕೆ ವಿರುದ್ಧವಾಗಿ ಕೂಲಿ ರಹಿತ ದುಡಿಮೆ ಅಂತಂದರೆ ಆರ್ಥಿಕ ಲಾಭದ ಉದ್ದೇಶವನ್ನು ಹೊಂದದೆ ಮಾಡುವಂತಹ ಕೆಲಸಕ್ಕೆ ಕೂಲಿ ರಹಿತ ದುಡಿಮೆ ಅಂತ ಕರೀತಾರೆ. ತಾಯಿ ಮಕ್ಕಳನ್ನು ಸಾಕುವಂಥದ್ದಿರ್ಬೋದು, ಅಥವಾ ಒಬ್ಬ ಕಲಾಕಾರ ಅಥವಾ ಚಿತ್ರಕಾರ ತನ್ನ ಆತ್ಮಸಂತೋಷಕ್ಕಾಗಿ, ಆತ್ಮತೃಪ್ತಿಗಾಗಿ ಚಿತ್ರಗಳನ್ನು ಬರೆಯುವುದು, ಇದನ್ನು ನಾವು ಕೂಲಿ ರಹಿತ ದುಡಿಮೆಗೆ ಉದಾಹರಣೆಗೆ ಕೊಡ್ತೀವಿ. ಸೊ ಎರಡು ಅಂಕಕ್ಕೆ ಇದನ್ನು ಕೇಳ್ಬೋದು. ಸೊ ಸಮಾಜಶಾಸ್ತ್ರ ವಿಷಯದಲ್ಲಿ ಅತಿ ಪ್ರಮುಖವಾಗಿ ಬರುವಂಥ ವ್ಯತ್ಯಾಸದ ಪ್ರಶ್ನೆ ಅಂತಂದರೆ ಅದು ಅಸಂಘಟಿತ ವಲಯದ ಕೆಲಸಗಾರರು ಸಂಘಟಿತ ವಲಯದ ಕೆಲಸಗಾರರಿಗಿಂತ ಹೇಗೆ ಭಿನ್ನವಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಅಲ್ಲಿ ಬರುತ್ತೆ. ಸೊ ಹಾಗಾದಾಗ ಸಂಘಟಿತ ವಲಯದ ಕೆಲಸಗಾರರು ಮತ್ತು ಅಸಂಘಟಿತ ವಲಯದ ಕೆಲಸಗಾರರ ಲಕ್ಷಣಗಳು ನಮಗೆ ಗೊತ್ತಿರಬೇಕಾಗತ್ತೆ. ಸೊ ಸಂಘಟಿತ ವಲಯದ ಕೆಲಸಗಾರರು ಕಾನೂನಿನ ಚೌಕಟ್ಟಿಗೆ ಒಳಪಟ್ಟು ಕೆಲಸವನ್ನು ಮಾಡ್ತಾರೆ. ಅಸಂಘಟಿತ ವಲಯದ ಕೆಲಸಗಾರರು ಕಾನೂನಿನ ಚೌಕಟ್ಟಿಗೆ ಒಳಪಟ್ಟಿರುವುದಿಲ್ಲ. ಸೊ ಸಂಘಟಿತ ವಲಯದ ಕೆಲಸಗಾರರ ಎಲ್ಲ ಕೆಲಸಗಳು ಲಿಖಿತ ರೂಪದಲ್ಲಿರ್ತವೆ. ಅಸಂಘಟಿತ ವಲಯದ ಕೆಲಸಗಾರರ ಕೆಲಸಗಳು ಲಿಖಿತ ರೂಪದಲ್ಲಿ ಇರುವುದಿಲ್ಲ. ಸಂಘಟಿತ ಕೆಲಸಗಾರರಿಗೆ ನಿಗದಿತ ವೇತನ ಇರುತ್ತೆ, ಅಸಂಘಟಿತ ವಲಯದ ಕೆಲಸಗಾರರಿಗೆ ನಿಗದಿತ ವೇತನ ಇರುವುದಿಲ್ಲ. ಸಂಘಟಿತ ಕೆಲಸಗಾರರಿಗೆ ನಿಗದಿತ ಭತ್ಯೆ ಇರುತ್ತೆ, ಅಸಂಘಟಿತ ವಲಯದ ಕೆಲಸಗಾರರಿಗೆ ನಿಗದಿತ ಭತ್ಯೆ ಇರುವುದಿಲ್ಲ. ಆಮೇಲೆ ಸಂಘಟಿತ ವಲಯದ ಕೆಲಸಗಾರರಿಗೆ ನಿವೃತ್ತಿ ವೇತನ ಇರುತ್ತೆ, ಅಸಂಘಟಿತ ವಲಯ ಕೆಲಸಗಾರರಿಗೆ ನಿವೃತ್ತಿ ವೇತನ ಇರುವುದಿಲ್ಲ. ಸಂಘಟಿತ ವಲಯದ ಕೆಲಸಗಾರರಿಗೆ ವೈದ್ಯಕೀಯ ಸೌಲಭ್ಯ ಇರುತ್ತೆ, ಅಸಂಘಟಿತ ವಲಯದ ಕೆಲಸಗಾರರಿಗೆ ವೈದ್ಯಕೀಯ ಸೌಲಭ್ಯಗಳು ಇರುವುದಿಲ್ಲ. ಸಂಘಟಿತ ವಲಯದ ಕೆಲಸಗಾರರ ಉದ್ಯೋಗಕ್ಕೆ ಭದ್ರತೆ ಇರುತ್ತದೆ, ಆದರೆ ಅಸಂಘಟಿತ ವಲಯದ ಕೆಲಸಗಾರರಿಗೆ ಉದ್ಯೋಗದ ಭದ್ರತೆ ಇರುವುದಿಲ್ಲ. ಸಂಘಟಿತ ಕೆಲಸಕ್ಕೆ ವಿಶೇಷ ಪರಿಣಿತಿ, ಕೌಶಲ, ತರಬೇತಿಗಳು ಅವಶ್ಯಕವಾಗಿರ್ತವೆ. ಅಸಂಘಟಿತ ವಲಯದ ಕೆಲಸಗಾರರಿಗೆ ವಿಶೇಷ ಪರಿಣಿತಿ, ಕೌಶಲ, ತರಬೇತಿಗಳು ಅವಶ್ಯಕತೆ ಇರುವುದಿಲ್ಲ. ಸೊ ಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಶಿಕ್ಷಕರು, ಸೈನಿಕರು, ಪೊಲೀಸರು, ವೈದ್ಯರು, ವಿಮಾ ಅಧಿಕಾರಿಗಳನ್ನ ಕೊಟ್ಟರೆ, ಸೊ ಅಸಂಘಟಿತ ವಲಯದ ಕೆಲಸಗಾರರಿಗೆ ಸಂಬಂಧಪಟ್ಟಂತೆ ಸಂಘಟಿತ ವಲಯದ ಕೆಲಸಗಾರರಿಗೆ ಉದಾಹರಣೆಯಾಗಿ ಶಿಕ್ಷಕರು, ಸೈನಿಕರು, ಪೊಲೀಸರು, ವೈದ್ಯರು, ವಿಮಾ ಅಧಿಕಾರಿಗಳನ್ನ ಕೊಟ್ಟರೆ, ಅಸಂಘಟಿತ ವಲಯದ ಕೆಲಸಗಾರರಿಗೆ ಬೀದಿ ಬದಿಯ ವ್ಯಾಪಾರಿಗಳು, ಕಟ್ಟಡ ಕಾರ್ಮಿಕರು, ವಾಹನ ರಿಪೇರಿಗಾರರು, ಇವರನ್ನು ನಾವು ಅಸಂಘಟಿತ ವಲಯದ ಕೆಲಸಗಾರರು ಅಂತ ಹೇಳಿ ಕರಿತೀವಿ. ಇನ್ನು ಭೂಗೋಳ ಭಾಗಕ್ಕೆ ಹೋದಾಗ ಅಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ನಡುವಿನ ವ್ಯತ್ಯಾಸವನ್ನ ಕೇಳ್ತಾರೆ. ಸೊ ಪಶ್ಚಿಮ ಘಟ್ಟಗಳು ಎತ್ತರವಾಗಿವೆ, ಪೂರ್ವ ಘಟ್ಟಗಳು ಎತ್ತರವಾಗಿಲ್ಲ. ಪಶ್ಚಿಮ ಘಟ್ಟಗಳು ನಿರಂತರವಾಗಿವೆ, ಪೂರ್ವ ಘಟ್ಟಗಳು ನಿರಂತರವಾಗಿಲ್ಲ, ಅಲ್ಲಲ್ಲಿ ನದಿ ಕಣಿವೆಗಳಿಂದ ವಿಭಜಿಸಲ್ಪಟ್ಟಿವೆ. ಪಶ್ಚಿಮ ಘಟ್ಟಗಳು ಸಮುದ್ರಕ್ಕೆ ಹತ್ತಿರದಲ್ಲಿವೆ, ಪೂರ್ವ ಘಟ್ಟಗಳು ಸಮುದ್ರದಿಂದ ದೂರದಲ್ಲಿವೆ ಅನ್ನುವಂಥದ್ದನ್ನು ತಾವು ಬರಿತೀರಿ. ಸೊ ಇದು ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟದ ವ್ಯತ್ಯಾಸ. ಆದರೆ ಇನ್ನು ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿಯ ವ್ಯತ್ಯಾಸವನ್ನು ಸಹಿತ ಕೇಳಬಹುದಾಗಿದೆ. ಸೊ ಪಶ್ಚಿಮ ಕರಾವಳಿ ಕಚ್ ಖಾರಿಯಿಂದ ಕನ್ಯಾಕುಮಾರಿಯವರೆಗೆ ಹಬ್ಬಿದ್ದರೆ, ಪೂರ್ವ ಕರಾವಳಿ ಕನ್ಯಾಕುಮಾರಿಯಿಂದ ಗಂಗಾ ನದಿಯ ಮುಖಜ ಪ್ರದೇಶದವರೆಗೆ ಹಬ್ಬಿರುವುದನ್ನು ಕಾಣಬಹುದಾಗಿದೆ. ಇನ್ನು ಪಶ್ಚಿಮ ಕರಾವಳಿ ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ಮಧ್ಯಭಾಗದಲ್ಲಿದೆ. ಅದೇ ಪೂರ್ವ ಕರಾವಳಿ ಪೂರ್ವ ಘಟ್ಟಗಳು ಮತ್ತು ಬಂಗಾಳ ಕೊಲ್ಲಿಯ ಮಧ್ಯದಲ್ಲಿ ಆವರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಪಶ್ಚಿಮ ಕರಾವಳಿಯಲ್ಲಿ ಬರುವಂತಹ ಬಂದರುಗಳು ಬಂದರುಗಳನ್ನು ನೀವು ಪಟ್ಟಿ ಮಾಡ್ಬೋದು. ಪೂರ್ವ ಕರಾವಳಿಯ ಬಂದರುಗಳನ್ನು ಸಹಿತ ಪಟ್ಟಿ ಮಾಡ್ಬೋದು. ಹಾಗೆಯೇ ಪಶ್ಚಿಮ ಕರಾವಳಿ ತೀರವನ್ನು ನಾವು ಮಲಬಾರ್ ತೀರ, ಕೆನರಾ ತೀರ, ಕೊಂಕಣ ತೀರ ಮತ್ತು ಗುಜರಾತ್ ತೀರ ಅಂತ 4 ಭಾಗಗಳಾಗಿ ವಿಂಗಡಿಸ್ತೀವಿ. ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಮತ್ತು ಉತ್ಕಲ ತೀರ ಅಂತ ಹೇಳಿ 2 ಭಾಗಗಳಾಗಿ ವಿಂಗಡಿಸ್ತೀವಿ. ಸೊ ಇದನ್ನು ನೀವು ವ್ಯತ್ಯಾಸವಾಗಿ ಬರಿಬಹುದಾಗಿದೆ. ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿನ ನಡುವಿನ ವ್ಯತ್ಯಾಸವನ್ನು ತಿಳಿಸ್ರಿ ಅಂತ ಕೇಳಿದಾಗ, ವೈಯಕ್ತಿಕ ಹಣಕಾಸು ಒಬ್ಬ ವ್ಯಕ್ತಿ ಅಥವಾ ಕುಟುಂಬದ ಆದಾಯ ಮತ್ತು ವೆಚ್ಚಕ್ಕೆ ಸಂಬಂಧಪಟ್ಟಿದ್ದರೆ, ಸಾರ್ವಜನಿಕ ಹಣಕಾಸು ಸರ್ಕಾರದ ಆದಾಯ ಮತ್ತು ವೆಚ್ಚಕ್ಕೆ ಸಂಬಂಧಪಟ್ಟಿರುತ್ತೆ. ವೈಯಕ್ತಿಕ ಹಣಕಾಸಿನಲ್ಲಿ ವ್ಯಕ್ತಿಗಳು ಮೊದಲು ಆದಾಯವನ್ನು ಲೆಕ್ಕ ಹಾಕಿ ಅದಕ್ಕೆ ತಕ್ಕಂತೆ ಆ ವೆಚ್ಚವನ್ನು ಮಾಡ್ತಾರೆ. ಸೊ ಸಾರ್ವಜನಿಕ ಹಣಕಾಸಿನಲ್ಲಿ ಸರ್ಕಾರ ಮೊದಲು ವೆಚ್ಚಗಳನ್ನು ಅಂದಾಜು ಮಾಡುತ್ತೆ, ಅದಕ್ಕೆ ತಕ್ಕಂತೆ ಆದಾಯವನ್ನು ಹೊಂದಿಸುತ್ತೆ. ಇನ್ನು ವೈಯಕ್ತಿಕ ಹಣಕಾಸಿನಲ್ಲಿ ವೈಯಕ್ತಿಕ ವ್ಯವಹಾರಗಳು ಆದಷ್ಟು ಗೌಪ್ಯವಾಗಿ ಇರ್ತವೆ. ಸಾರ್ವಜನಿಕ ಹಣಕಾಸಿನಲ್ಲಿ ಸರ್ಕಾರದ ವ್ಯವಹಾರಗಳನ್ನು ಶಾಸನ ಸಭೆಗಳಲ್ಲಿ ಚರ್ಚೆ ಮಾಡಿ ಮಾಧ್ಯಮಗಳಲ್ಲಿ ಅದನ್ನು ಪ್ರಕಟ ಮಾಡಿ ಪ್ರಚಾರ ಮಾಡಲಾಗತ್ತೆ. ವೈಯಕ್ತಿಕ ಹಣಕಾಸು ವ್ಯಕ್ತಿ ಕುಟುಂಬದ ಉಳಿತಾಯ ಮಾಡಿದರೆ ಅದು ಅವರಿಗೆ ಪ್ರಗತಿಯಾಗೋದಕ್ಕೆ ಸಹಾಯಕ ಆಗತ್ತೆ. ಸಾರ್ವಜನಿಕ ಹಣಕಾಸಿನಲ್ಲಿ ಉಳಿತಾಯ ಮಾಡಿದರೆ ಅದು ದೇಶದ ಅಭಿವೃದ್ಧಿ ಕುಂಠಿತ ಆಗೋದಕ್ಕೆ ಕಾರಣ ಆಗತ್ತೆ. ಆದ್ದರಿಂದ ಇಲ್ಲಿ ಸಾರ್ವಜನಿಕ ಹಣಕಾಸಿನಲ್ಲಿ ಆದಾಯಕ್ಕಿಂತ ಹೆಚ್ಚಿನ ವೆಚ್ಚವನ್ನು ಮಾಡಿದ್ರೆ ದೇಶ ಅಭಿವೃದ್ಧಿ ಹೊಂದುತ್ತಾ ಇದೆ ಅಂತ ಹೇಳಿದ ಅರ್ಥವನ್ನು. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಮತ್ತು ಲಕ್ಷದ್ವೀಪಗಳ ನಡುವಿನ ವ್ಯತ್ಯಾಸವನ್ನು ಕೇಳಬಹುದು. ಕೇಳೋದು ಅಸಾಧ್ಯತೆ ಬಹಳ ಕಡಿಮೆ, ಬಟ್ ಹೇಳೋಕ್ಕಾಗಲ್ಲ, ಕೇಳಬಹುದು. ಸೊ ಅಂಡಮಾನ್ ಮತ್ತು ನಿಕೋಬಾರ್ಗಳು ಇವು ದ್ವೀಪ ಸಮೂಹಗಳು ಬಂಗಾಳ ಕೊಲ್ಲಿಯಲ್ಲಿದ್ದಾವೆ, ಲಕ್ಷದ್ವೀಪಗಳು ಅರಬ್ಬಿ ಸಮುದ್ರದಲ್ಲಿದ್ದಾವೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಒಟ್ಟು 204 ದ್ವೀಪಗಳನ್ನು ಒಳಗೊಂಡಿದೆ ಆ ಸಮೂಹ. ಲಕ್ಷದ್ವೀಪ ಸಮೂಹ 43 ದ್ವೀಪಗಳನ್ನು ಒಳಗೊಂಡಿದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಜ್ವಾಲಾಮುಖಿ ನಿರ್ಮಿತವಾದ ಶಿಲೆಗಳಿಂದ ನಿರ್ಮಾಣಗೊಂಡಿವೆ. ಲಕ್ಷದ್ವೀಪಗಳು ಹವಳದ ದ್ವೀಪಗಳಾಗಿವೆ ಅಂತ ಹೀಗೆ ಒಂದು ಮೂರ್ನಾಲ್ಕು ವ್ಯತ್ಯಾಸಗಳನ್ನು ನಾವು ಅಲ್ಲಿಯೂ ಕೂಡ ಗುರುತಿಸಬಹುದಾಗಿದೆ. ಅಂದರೆ 2 ಅಂಕಕ್ಕೆ ಕೇಳಬಹುದಾದ ಪ್ರಶ್ನೆ ಅಂತ ಇದನ್ನು ನಾವು ಗುರುತಿಸಿಕೊಳ್ಬೋದು. ಇನ್ನು ಕಪ್ಪು ಮಣ್ಣು ಮತ್ತು ಮೆಕ್ಕಲು ಮಣ್ಣಿನ ವ್ಯತ್ಯಾಸವನ್ನು ಕೇಳಬಹುದು. ಕಪ್ಪು ಮಣ್ಣು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿದ್ದರೆ, ಮೆಕ್ಕಲು ಮಣ್ಣು ನದಿಗಳ ಸಂಚಯನ ಕಾರ್ಯದಿಂದ ಉತ್ಪತ್ತಿಯಾಗಿದೆ ಅಂತ ಹೇಳಿ ಹೇಳ್ಬೋದು. ಕಪ್ಪು ಮಣ್ಣು 5.46 ಲಕ್ಷ ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ವಿಸ್ತಾರವನ್ನು ಹೊಂದಿದ್ರೆ, ಮೆಕ್ಕಲು ಮಣ್ಣು 7.7 ಲಕ್ಷ ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ವಿಸ್ತಾರವನ್ನು ಹೊಂದಿದೆ. ಕಪ್ಪು ಮಣ್ಣು ಮಹಾರಾಷ್ಟ್ರ, ಗುಜರಾತ್ ರಾಜ್ಯಗಳಲ್ಲಿ ಹೆಚ್ಚಾಗಿ ಹಂಚಿಕೆಯಾಗಿದ್ದರೆ, ಮೆಕ್ಕಲು ಮಣ್ಣು ಉತ್ತರ ಪ್ರದೇಶ, ಬಿಹಾರ, ಪಂಜಾಬ್ಗಳಲ್ಲಿ ಹಂಚಿಕೆಯಾಗಿದೆ ಅನ್ನೋದನ್ನು ನೋಡಬಹುದಾಗಿದೆ. ಸೊ ಕಪ್ಪು ಮಣ್ಣು ಹತ್ತಿ, ಜೋಳದ ಬೆಳೆಗೆ ಸೂಕ್ತವಾಗಿದ್ದರೆ, ಮೆಕ್ಕಲು ಮಣ್ಣು ಭತ್ತ, ಕಬ್ಬು ಬೆಳೆಗೆ ಹೆಚ್ಚು ಸೂಕ್ತವಾಗಿದೆ. ಕಪ್ಪು ಮಣ್ಣು ಒಣಬೇಸಾಯಕ್ಕೆ ಯೋಗ್ಯ ಆಗಿದ್ದರೆ, ಮೆಕ್ಕಲು ಮಣ್ಣು ನೀರಾವರಿಗೆ ಹೆಚ್ಚು ಸೂಕ್ತವಾಗಿದೆ ಅನ್ನುವುದನ್ನು ನಾವು ನೋಡಬಹುದು. ಸೊ ಇನ್ನು ಮುಂಗಾರು ಬೆಳೆ ಋತು ಮತ್ತು ಹಿಂಗಾರು ಬೆಳೆ ಋತುಗಳ ವ್ಯತ್ಯಾಸವನ್ನು ಕೇಳಬಹುದು. ಸೊ ಮುಂಗಾರು ಬೆಳೆ ಋತು ನೈಋತ್ಯ ಮಾನ್ಸೂನ್ ಮಾರುತಗಳ ಅವಧಿಯಲ್ಲಿ ಕಂಡುಬರುತ್ತೆ. ಹಿಂಗಾರು ಬೆಳೆ ಋತು ಚಳಿಗಾಲದಲ್ಲಿ ಬೆಳೆ ಬೆಳೆಯುವ ಸಾಗುವಳಿಯ ಅವಧಿಯನ್ನು ತಿಳಿಸುತ್ತೆ. ಸಾಮಾನ್ಯವಾಗಿ ಮುಂಗಾರು ಬೆಳೆ ಋತು ಜೂನ್ನಿಂದ ಜುಲೈ ತಿಂಗಳಲ್ಲಿ ಬಿತ್ತನೆಯನ್ನು ಮಾಡಲಾಗುತ್ತೆ. ಹಿಂಗಾರು ಬೆಳೆ ಋತು ಅಕ್ಟೋಬರ್ನಿಂದ ನವೆಂಬರ್ ತಿಂಗಳಲ್ಲಿ ಬಿತ್ತನೆಯನ್ನು ಮಾಡಲಾಗುತ್ತೆ. ಮುಂಗಾರು ಬೆಳೆ ಋತುವಿನಲ್ಲಿ ದೇಶದ ಹೆಚ್ಚು ಭಾಗದಲ್ಲಿ ಸಾಗುವಳಿಗೆ ಒಳಪಡುತ್ತದೆ. ಹಿಂಗಾರು ಬೆಳೆ ಋತುವಿನಲ್ಲಿ ವಾಯುವ್ಯ ಭಾರತದಲ್ಲಿ ಹೆಚ್ಚು ಬೆಳೆಗಳನ್ನು ಬೆಳೆಯಲಾಗುತ್ತೆ. ಮುಂಗಾರು ಬೆಳೆಯಲ್ಲಿ ಬೆಳೆಯುವ ಪ್ರಮುಖ ಬೆಳೆಗಳು ಭತ್ತ, ರಾಗಿ, ಜೋಳ ಮತ್ತು ಹತ್ತಿಯಾಗಿದ್ದರೆ, ಹಿಂಗಾರು ಬೆಳೆ ಋತುವಿನಲ್ಲಿ ಗೋಧಿಯನ್ನು ಅತ್ಯಂತ ಪ್ರಮುಖವಾಗಿ ಬೆಳೆಯಲಾಗುತ್ತೆ. ಸೊ ಈ ವ್ಯತ್ಯಾಸಗಳನ್ನು ತಾವು ಪಟ್ಟಿ ಮಾಡು. ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ನಡುವಿನ ವ್ಯತ್ಯಾಸವನ್ನು ನೋಡೋದಾದರೆ, ಯಾರ ಮೇಲೆ ತೆರಿಗೆಯನ್ನು ವಿಧಿಸಲಾಗಿದೆಯೋ ಅವರೇ ತೆರಿಗೆಯನ್ನು ಪಾವತಿಸುವಂತಿದ್ದರೆ ಅದಕ್ಕೆ ಪ್ರತ್ಯಕ್ಷ ತೆರಿಗೆ ಅಂತ ಕರಿತೀವಿ. ಪರೋಕ್ಷ ತೆರಿಗೆ ಅಂತಂದರೆ ಯಾರ ಮೇಲೆ ತೆರಿಗೆ ವಿಧಿಸಲಾಗಿದೆಯೋ ಆ ತೆರಿಗೆಯನ್ನು ಮತ್ತೊಬ್ಬರ ಮೇಲೆ ವರ್ಗಾಯಿಸಬಹುದಾಗಿದ್ದರೆ ಅದನ್ನು ನಾವು ಪರೋಕ್ಷ ತೆರಿಗೆ ಅಂತ ಹೇಳಿ ಕರಿತೀವಿ. ಸೊ ಪ್ರತ್ಯಕ್ಷ ತೆರಿಗೆಯಲ್ಲಿ ವ್ಯಕ್ತಿ ಮತ್ತು ಸಂಸ್ಥೆಯ ವರಮಾನ ಮತ್ತು ಸಂಪತ್ತಿನ ಮೇಲೆ ತೆರಿಗೆಯನ್ನು ವಿಧಿಸಲಾಗುತ್ತೆ. ಪರೋಕ್ಷ ತೆರಿಗೆಯಲ್ಲಿ ಸರಕು ಮತ್ತು ಸೇವೆಗಳ ಮೇಲೆ ತೆರಿಗೆಯನ್ನು ವಿಧಿಸಲಾಗುತ್ತೆ. ಪ್ರತ್ಯಕ್ಷ ತೆರಿಗೆ ವರಮಾನ ತೆರಿಗೆ ಮತ್ತು ಕಂಪನಿ ತೆರಿಗೆಗಳನ್ನು ಇದಕ್ಕೆ ಉದಾಹರಣೆಗೆ ಕೊಟ್ಟರೆ, ಪರೋಕ್ಷ ತೆರಿಗೆಯಲ್ಲಿ ಕೇಂದ್ರ ಅಬಕಾರಿ ತೆರಿಗೆ ಮತ್ತು ಸೇವಾ ತೆರಿಗೆಗಳನ್ನು ನಾವು ಉದಾಹರಣೆಯಾಗಿ ನೀಡ್ತೀವಿ.